ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತಿದೆ ಇಲ್ಲಿ? ಫೈನಲಿ ಜಾತಕದ ಸತ್ಯ ಹೇಳ್ಬಿಟ್ಲ ಕೀರ್ತಿ ಲಕ್ಷ್ಮಿಗೆ? ಲಕ್ಷ್ಮಿ ವೈಷ್ಣವನ ಬಿಟ್ಕೊಡೋಕೆ ಒಪ್ಕೊಂಡ್ಲ ಕೀರ್ತಿಗೆ? ಏನಾಗ್ತಿದೆ ಇಲ್ಲಿ? ಕಾವೇರಿ ಅವರು ಬಿಗ್ ಶಾಕ್ಗೆ ಒಳಗಾಗಿದ್ಯಾಕೆ? ಇಲ್ಲಿ ಕಾವೇರಿ ಅವ್ರಿಗೆ ತಿರುಮಂತ್ರ ಆಗ್ತಿದ್ಯಾ? ಅವ್ರದೇ ಪ್ಲಾನ್? ಏನಾಯ್ತು, ಹೇಗಾಯ್ತು, ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಚೆನ್ನಾಗಿರೋದನ್ನ ನೋಡಿ ಕಾವೇರಿ ಅವರ ತಲೆ ಕೆಟ್ಟ ಹೋಗಿದೆ. ಏನಪ್ಪಾ ಪುರೋಹಿತರು ಹೇಳಿದ್ರು ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಆ ಹುಡುಗಿ ಆ ಜಾಗದಲ್ಲೇ ಇರಲ್ಲ ಅಂತ. ಇಲ್ಲಿ ಕೀರ್ತಿ ಎಲ್ಲಾ ವಿಷಯ ಹೇಳಿದಾಳೆ, ವೈಷ್ಣವ್ ಮೋಸ ಮಾಡಿದಾನೆ, ಸುಳ್ಳು ಹೇಳಿದಾನೆ ಅಂತ ಗೊತ್ತಾಗಿ ಕೂಡ ಲಕ್ಷ್ಮಿ ಹೇಗಿಲ್ಲಿದ್ದಾಳೆ, ಹೇಗ್ ಪೂಜೆ ಮಾಡಿದ್ಲು, ಹೇಗೆ ಈ ರೀತಿ ಇದ್ದಾಳೆ, ಒಂದು ತಲೆ ಅರ್ಥನೇ ಆಗ್ತಿಲ್ವಲ್ಲ, ಬೇಕಂದಾಗೆ ಬಣ್ಣ ಬದಲಾಯಿಸ್ತಾಳೆ ಇವಳು ಅಂತ ಅನ್ಕೋತಿದ್ದಾಗೆ ಕೀರ್ತಿಯಿಂದ ಕಾಲ್ ಮೆಸೇಜಸ್ ಬರ್ತದೆ. ಏನಪ್ಪಾ ಈ ಹುಡುಗಿ ಕತೆ ಅಂತ ಅನ್ಕೋತಾರೆ, ಮೆಸೇಜ್ ಓದ್ತಾರೆ. ಏನ್ ಆಂಟಿ ನೀವು ನನಗೆ ವೈಷ್ಣವ್ನ ನನ್ನ ಒಂದ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಲಕ್ಷ್ಮಿ ವೈಷ್ಣವ್ ಚೆನ್ನಾಗಿರ್ಲಿ ಅಂತ ಹೇಳಿ ಪೂಜೆ ಮಾಡ್ಸಕ್ ಹೋಗಿದ್ರ, ಅವನು ಮೆಸೇಜ್ ನೋಡಿದ್ದೆ ಹೇಗಪ್ಪ ಇವಳು ಗೊತ್ತಾಯ್ತು ಅಂತ ಟೆನ್ಷನ್ ಮಾಡ್ಕೋತಿದ್ದಾರೆ ಕಾವೇರಿ ಅವರು. ನಂತರ ಅಲ್ಲಿ ವಿಧಿ ಕಾಲ್ ಮಾಡ್ತಾಳೆ, ಅಮ್ಮ ಎಷ್ಟೊತ್ತಾಗುತ್ತೆ, ಕೀರ್ತಿ ಇಲ್ಲಿಗೆ ಬಂದಿದ್ಲು, ನೀವು ದೇವಸ್ಥಾನಕ್ಕೆ ಹೋದ್ರಿ ಅಂತ ಹೇಳಿದ್ರೆ ಅಂದಾಗ ಏನ್ ಮಾಡ್ತೀಯ ವಿಧಿ ನೀನು, ಅವತ್ತು ಕೂಡ ಹಾಗೆ ಮಾಡಿದೆ, ಇವತ್ತು ಕೂಡ ಹೀಗೆ ಮಾಡ್ತಿದ್ಯಾ, ಯಾವ ಪರಿಸ್ಥಿತಿಲಿ ಹೇಗಿರ್ಬೇಕು ಅಂತ ಗೊತ್ತಾಗಲ್ವಾ, ಆ ಕೀರ್ತಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿದೀವಿ ಅನ್ನೋ ವಿಷಯ ಹೇಳಿದ್ಯಲ್ಲ ಅಂದಾಗ ಏನಮ್ಮ ಸುಳ್ಳು ಹೇಳಿದ್ರೆ ಬೈಬೇಕು, ಸತ್ಯ ಹೇಳಿದ್ರು ಬೈತಿರಲ್ಲ ಅಂದಾಗ ನೀನ್ ಯಾಕೆ ಅವಳನ್ನ ಎಂಟರ್ಟೈನ್ ಮಾಡ್ತಿದ್ಯಾ ವಿಧಿ ಅಂದಾಗ ಎಂಟರ್ಟೈನ್ ಮಾಡ್ತಿರೋದು ನಾನಾ ನೀನಾ ಅಂತ ಹೇಳಿ ವಿಧಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಇಲ್ಲಿ ಕಾವೇರಿಯವರು ಬಂದಿದೆ, ಪುಟ ಮೊದಲು ನಾಡಿ ಲೇಟ್ ಆಗ್ತದೆ ಅಂತ ಹೇಳಿದಾಗ ಏನದ್ಕೆ ರಾತ್ರಿ ತಾನೇ ಕಾನ್ಸರ್ಟ್ ಇರೋದು, ಯಾಕೆಷ್ಟು ಅರ್ಜೆಂಟ್ ಮಾಡ್ತಿದ್ರಾ, ಇನ್ನೂ ಕೂಡ ಲಕ್ಷ್ಮಿ ಬಾಗಿನ ಕೊಡೋದಿದೆ ಅಂದಾಗ ಲಕ್ಷ್ಮಿ ಬಾಗಿನ ಕೊಡೋದಿದೆ, ಅಲ್ಲಿ ತನಕ ವೇಟ್ ಮಾಡಕ್ಕಾಗಲ್ಲ, ಇಲ್ಲಿ ಅಲ್ಲಿ ರೆಸ್ಟ್ ತಗೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳಿ ವೈಷ್ಣವ್ನ ಎಳ್ಕೊಂಡು ಹೋಗ್ತಿದ್ದಾರೆ ಇಲ್ಲಿ ಕಾವೇರಿಯವರು. ಈ ಕಡೆ ಹೌದು ವೈಷ್ಣವ ನೀನು ಹೊರಡು, ನಾವೆಲ್ಲ ಇದೀವಲ್ವಾ, ಲಕ್ಷ್ಮಿಗೆ ಬಾಗಿನ ಕೊಡ್ಸಿ ಬರ್ತೀವಿ, ಕಾವೇರಿ ನೀನು ರೆಸ್ಟ್ ತಗೊಂಡು ಹೋಗಿ ಅಂತ ಹೇಳ್ತಾರೆ. ನಂತರ ನೋಡು ಲಕ್ಷ್ಮಿ ಬಾಗಿನ ಕೊಟ್ಬಿಟ್ಟು ಮನೆಗೆ ಬಂದ್ಬಿಡು ಆಯ್ತಾ ಅಂತ ಹೇಳಿ ಕಾವೇರಿಯವರು ವೈಷ್ಣವ್ನ ಕರ್ಕೊಂಡು ಹೋಗ್ತಿದ್ರೆ ಬಂದ್ಮೇಲೆ ಕೂತು ಎಲ್ಲವನ್ನ ಮಾತಾಡೋಣ ಅಂತ ಲಕ್ಷ್ಮಿಗೆ ಹೇಳ್ತಾನೆ ವೈಷ್ಣವ್. ಮೊದ್ಲು ಇಲ್ಲಿ ವೈಷ್ಣವ್ ಇಲ್ಲಿಗೆ ಬರೋದ್ರೊಳಗೆ ಲಕ್ಷ್ಮಿ ಇಲ್ಲಿ ಇಲ್ದಿರೋ ಇಲ್ಲಿ ಇಲ್ದಿರೋ ರೀತಿ ನಾನು ಮಾಡ್ಬೇಕು ಅಂತ ಅನ್ಕೊಂಡೆ. ಕಾವೇರಿಯವರು ಮಗನ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಮನೆಗೇನೋ ಹೋಗ್ತಾರೆ, ಅಲ್ಲಿ ಆಲ್ರೆಡಿ ವೈಷ್ಣವ್ ರೆಡಿ ಆಗಿದ್ದಾನೆ. ಬಟ್ ಕಾವೇರಿ ಹಾಗೆ ಕೂತ್ಕೊಂಡಿದ್ದಾರೆ. ಏನಮ್ಮ ಇನ್ನೂ ಕೂಡ ರೆಡಿ ಆಗಿಲ್ವಾ ಅಂತ ಕೇಳ್ತಿದ್ದಾಗ್ಲೇ ಕೃಷ್ಣವ್ರು ಕೂಡ ಬರ್ತಾರೆ. ಇಲ್ಲ ನನ್ಗೆ ಆಯಾಸ ಆಗ್ತಿದೆ ಪುಟ್ಟ, ನಾನ್ ನಿನ್ ಜೊತೆ ಬರೋಕ್ ಆಗೋದಿಲ್ಲ ಇವತ್ತು, ತುಂಬಾನೇ ಸುಸ್ತಾಗ್ತಿದೆ ಅಂತಾರೆ. ಏನಿದು ಕಾವೇರಿ, ಯಾವಾಗ್ಲೂ ನೀನೇ ಅಲ್ವಾ ಹೋಗ್ತಿದ್ದದ್ದು, ನೀನೇ ಹೋಗೋದಿಲ್ಲ ಅಂದ್ರೆ ಏನ್ ಅರ್ಥ ಅಂದಾಗ ಯಾಕೆ ನಾನೇ ಹೋಗ್ಬೇಕು, ನೀವು ಕೂಡ ಹೋಗ್ಬೋದಲ್ವಾ, ನೀವೇ ಇವತ್ತು ನಿಮ್ ಮಗನ್ ಲೈವ್ ಕಾನ್ಸರ್ಟ್ ನ ನೋಡಿ ನೀವೇ ಹೋಗಿ ಅವನ್ ಜೊತೆ ಅಂದಾಗ ಈ ಕಡೆ ಯಾಕೆ ನಿಮ್ಗೆ ಹೋಗೋಕೆ ಇಷ್ಟ ಇಲ್ವಾ ಅಂದಾಗ ಅಯ್ಯೋ ನನ್ಗಿಷ್ಟ ಇಲ್ವಾ, ನನ್ನ ಮಗನ್ ಲೈವ್ ಕಾನ್ಸರ್ಟ್ ನೋಡೋಕೆ ಖಂಡಿತ ಹೋಗ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಕಾವೇರಿ ಅವರ ಪ್ಲಾನ್ ಕೃಷ್ಣ ಅವ್ರಿಗೆ ಅರ್ಥ ಆಗ್ತಿಲ್ಲ. ಫೈನಲಿ ನೈಸ್ ಆಗಿ ಮುಗಿಸ್ಕೊಂಡ್ಬಿಡ್ತಾರೆ ತಮ್ಮ ಕೆಲ್ಸನ. Because ಇಲ್ಲಿ ಯಾವುದೇ ಕಾರಣಕ್ಕೂ ಈ ಮೂವರ ಭೇಟಿ ಆಗ್ಬಾರ್ದು, ಜಾತಕದ ವಿಶ್ವ ರಿವೀಲ್ ಆಗ್ಬಾರ್ದು, ಕೀರ್ತಿ ವೈಷ್ಣವ್ ಲಕ್ಷ್ಮಿನ ಭೇಟಿ ಆಗ್ಬಾರ್ದು ಅನ್ನೋದು ಕಾವೇರಿ ಇಂಟೆನ್ಷನ್. ಅದಕ್ಕೋಸ್ಕರನೇ ಅದೆಲ್ಲವನ್ನ ಕೂಡ ಸರಿ ಮಾಡ್ಬೇಕು ಅಂತಾನೆ ಅವರು ವೈಷ್ಣವ್ ಜೊತೆ ಹೋಗ್ತಿಲ್ಲ. ಆದ್ರೆ ಇಲ್ಲಿ ಕೀರ್ತಿ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಗ್ತಾಳೆ. ನಂತರ ಕಾರುಣ್ಯ ಅವ್ರು ಬಂದು ಏನ್ ಬೇಬಿ ಏನಾಯ್ತು ಅಂದಾಗ ಕಾವೇರಿ ಆಂಟಿ ನನ್ನ ವೈಷ್ಣವ್ ಒಂದ್ ಮಾಡ್ತೀನಿ ಅಂತ ಅವ್ರಿಬ್ರು ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅಂತ ಪೂಜೆ ಮಾಡಿಸಿದಾರಂತ ಅಂತ ಹೇಳ್ತಿರೋ ಅಷ್ಟರಲ್ಲಿ ಅದಕ್ಕೆ ಹೇಳೋದು ಆ ಕಾವೇರಿಯನ್ನ ನಂಬೇಡ, ಅವಳು ನಂಬಿಕೆಗೆ ಯೋಗ್ಯಳಲ್ಲ ಅಂತಾರೆ. ಅಮ್ಮ ನಂಬಿಕೆ ಬಗ್ಗೆ ನೀನ್ ಮಾತಾಡ್ತಿದ್ಯಾ, ಅದು ಯೋಗ್ಯತೆ ಇದೆಯಾ ನಿನ್ಗೆ? ನನ್ಗೆ ನಂಬಿಕೆ ದ್ರೋಹ ಮಾಡಿರೋ ಫಸ್ಟ್ ಲಿಸ್ಟಲ್ಲಿ ನೀನೇ ಬರೋದು, ನಿನ್ನ ಹೆಸರೇ ಇರೋದು ಅಂತ ಹೇಳ್ತಾರೆ. ನೀನು ಹೆಲ್ತ್ ವಿಷಯದಲ್ಲಿ ನನ್ಗೆ ಯಾವ ರೀತಿ ಸುಳ್ಳು ಹೇಳ್ಬಿಟ್ಟೆ ಅಂತ ಬೇಜಾರು ಮಾಡ್ಕೋತಾರೆ. ನಂತರ ಈ ಕಡೆ ಏನ್ ಮಾಡ್ಲಿ ಅಂತ ಕೀರ್ತಿ ಅನ್ಕೋತಿದ್ರೆ, ನೋಡು ಕೀರ್ತಿ, ನೀನ್ ಈ ರೀತಿ ಯೋಚನೆ ಮಾಡಿದ್ರೆ ಏನೂ ಆಗೋದಿಲ್ಲ. ಮೊದ್ಲು ಇಲ್ಲಿ ಕುತ್ಕೊಂಡು ಯೋಚನೆ ಮಾಡೋದನ್ ಬಿಟ್ಟು ವೈಷ್ಣವ್ ಲವರ್ ನೀನೇ ಅನ್ನೋದನ್ನ ನೀನು ಲಕ್ಷ್ಮಿಗೆ ಕನ್ವೆ ಮಾಡ್ಬೇಕು. ಆದ್ರೆ ಅದಕ್ಕೂ ಮುನ್ನ ನೀನ್ ಮಾಡ್ಬೇಕಾಗಿರೋದು ಲಕ್ಷ್ಮಿಗೆ ನೀನು ಯಾಕೆ ವೈಷ್ಣವ್ನ ಬಿಟ್ಟು ಹೋದೆ ಅನ್ನೋ ವಿಷಯನ ನೀನು ತಿಳಿಸ್ಬೇಕಾಗತ್ತೆ ಅಂತಾರೆ. ಹೌದು, ಅಮ್ಮ ಹೇಳ್ತಿರೋದು ಕೂಡ ಸರಿನೇ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕೀರ್ತಿ ದೇವಸ್ಥಾನಕ್ಕೆ ಹೊರಡ್ತಾಳೆ. ಆದ್ರೆ ದೇವಸ್ಥಾನಕ್ಕೆ ಈ ಕಡೆ ಕೀರ್ತಿ ಹೋದ್ರೆ ಕಾವೇರಿಯವರು ಇಲ್ಲಿ ಕಾರುಣ್ಯ ಅವ್ರ ಮನೆಗ್ ಬರ್ತಾರೆ. ಕೀರ್ತಿ ಕೀರ್ತಿ ಅಂತ ಕಿರ್ಚ್ಕೊಂಡ್ ಬರ್ತಿದ್ರೆ ಈ ಕಡೆ ಕಾರುಣ್ಯ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ಸೋಫಾ ಮೇಲೆ ಮ್ಯಾಗ್ಸಿನ್ ಓದ್ತಿರ್ತಾರೆ. ಏನಿದು ಕಾರುಣ್ಯ, ಅಷ್ಟೊತ್ತಿಂದ ಗಂಟ್ಲು ಹರ್ಕೊಳ್ಳೋ ತರ ಕೀರ್ತಿ ಅಂತ ಕಿರ್ಚ್ತಿದ್ರು, ಕೇಳ್ಕೊಂಡ್ ಕೂತಿದ್ಯಲ್ಲ ಅಂದಾಗ ಏನ್ ಬೇಕಿತ್ತು ನಿನ್ಗೆ ಅಂತ ಕೇಳ್ತಿದ್ದಾರೆ. ಏನ್ ಬೇಕಿತ್ತು ಅಂದ್ರೆ ಕೀರ್ತಿಯಲ್ಲಿ ಕೀರ್ತಿ ಜೊತೆ ಮಾತಾಡ್ಬೇಕು ಅಂದಾಗ ಕೀರ್ತಿ ಪಾಪ ಒಳಗಡೆ ಇದ್ದು ಬೇಜಾರಾಗಿದೆ, ಹೊರಗಡೆ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ಹೋದ್ಲು. ಪಾಪ ನಿಜ ಹೇಳ್ಬೇಕು ಅಂದ್ರೆ ಅವಳು ನಿನ್ನನ್ನೇ ಹುಡ್ಕೊಂಡು ಹೋದ್ಲು, ದೇವಸ್ಥಾನಕ್ಕೆ ಹೋದ್ಲು. ಅದು ಸುಮ್ನೆ ಹೋಗಿಲ್ಲ. ಯಾಕೆ ಅವಳು ವೈಷ್ಣವ್ನ ಮದ್ವೆ ಆಗ್ಲಿಲ್ಲ ಅನ್ನೋ ವಿಷಯನ ಹೇಳ್ತೀನಿ ಅಂತಾನೆ ಹೋದ್ಲು. ಪಾಪ ನೀನ್ ಇಲ್ಲಿ ಬಂದಿದ್ಯಾ, ಕೀರ್ತಿ ಅಲ್ಲಿ ಹೋಗಿದ್ದಾಳೆ, ಪರವಾಗಿಲ್ಲ ಬಿಡು, ನೀನ್ ಇಲ್ಲಿದ್ರೆ ಏನಂತೆ, ಲಕ್ಷ್ಮಿ ಮತ್ತೆ ನಿಮ್ ಮನೆಯವ್ರು ಇರ್ತಾರಲ್ವಾ ಅಂತ ಕಾರುಣ್ಯ ಅವರು ಹೇಳಿದ ತಕ್ಷಣ ಕಾವೇರಿ ಅವ್ರಿಗೆ ಹಾಗೆ ಎದೆ ಜಲ್ ಅಂತ ಹೇಳಿ ಉರ್ದೋಗುತ್ತೆ. ಏನಪ್ಪ ಮಾಡುದು, ಕೀರ್ತಿ ಹೋಗ್ಬಿಟ್ಲ, ಸತ್ಯ ಹೇಳಿದ್ರೆ ಮುಗೀತು ನನ್ ಕತೆ ಅಂತ ಹೇಳಿ ವಿಲವಿಲ ಅಂತ ನಿಂತಲ್ಲೇ ಒದ್ದಾಡ್ತಿದ್ದಾರೆ. ಕಾರುಣ್ಯ ಅವರು ನಿನ್ನ ಆಟ ಇವತ್ ಮುಗಿಯತ್ತೆ, ಫುಲ್ ಸ್ಟಾಪ್, ನನ್ನ ಮಗಳ ಇರ್ತಾಳೆ. ಇಷ್ಟು ದಿನ ಆಟ ಆಡ್ಕೊಂಡು ನನ್ನ ಮಗಳನ್ನ ದಾಳವಾಗಿ ಯೂಸ್ ಮಾಡ್ಕೊಂಡೆ ಅಲ್ವಾ, ಇವತ್ತು ಎಲ್ರ ಮುಂದೆ ನಿನ್ನ ಮುಖವಾಡ ಬಯಲಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೇಗಾದ್ರೂ ಮಾಡಿ ಇದನ್ನ ತಡಿಲೇಬೇಕು ಅಂತ ಆ ಕಾವೇರಿ ಅವರು ಅನ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ರೆ ಈ ಕಡೆ ಆಲ್ರೆಡಿ ಕೀರ್ತಿ ದೇವಸ್ಥಾನಕ್ಕೆ ಬಂದಿದ್ದಾಳೆ. ಇಲ್ಲಿ ಸುಪ್ರೀತ್ ಅವರು ಲಕ್ಷ್ಮಿಗೆ ಬಾಗಿನ ಕೊಡ್ಸೋದಕ್ಕೆ ಎಲ್ಲವನ್ನ ಕೂಡ ಸಿದ್ಧತೆ ಮಾಡ್ಕೋತಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿಗೆ ವರ್ಕ್ಶಾಪ್ ಅಲ್ಲಿ ಏನಾಯ್ತು ಅಂದಾಗ ವರ್ಕ್ಶಾಪ್ ಅಲ್ಲಿ ನಡೆದದನ್ನ ನೆನಪು ಮಾಡ್ಕೊಂಡಂತ ಲಕ್ಷ್ಮಿ ಹೇಳ್ಬೇಕು ಅಂತ ಅನ್ಕೋತಾಳೆ, ಹೇಳೋಕ್ ಹೊರಡ್ತಾಳೆ ಕೂಡ. ಅಷ್ಟ್ರಲ್ಲಿ ಅಜ್ಜಿ ಪ್ರಜ್ಞೆ ತಪ್ಪಿ ಬಿದ್ಬಿಡ್ತಾರೆ. ಏನಾಯ್ತು ಅಜ್ಜಿ ಅಂತ ಎಲ್ಲ ಕೂಡ ಸುತ್ತುವರಿತಾರೆ. ಸುಸ್ತಾಗ್ತದೆ ಅಂತ ಹೇಳಿದಾಗ ಬನ್ನಿ ರೆಸ್ಟ್ ಮಾಡಿ ಅಂತ ಅವರೆಲ್ಲ ಕರ್ಕೊಂಡು ಹೋದ್ರೆ ಇಲ್ಲಿ ಸುಪ್ರೀತಾ ಲಕ್ಷ್ಮಿಗೆ ನೀನು ಬಾಗಿನ ಕೊಟ್ಬಿಡು, ನಾವ್ ಅಜ್ಜಿನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅಲ್ಲೇ ಆಫೀಸಲ್ಲಿ ರೆಸ್ಟ್ ಕೊಡ್ಸೋಕೆ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಪುರೋಹಿತರು ಆ ಒಂದು ಮುತ್ತೈದೆ ಬಾಗಿನ ಯಾಕೆ ಕೊಡೋದು ಅಂತ ಹೇಳಿ ಅದರ ಮಹತ್ವವನ್ನ ತಿಳಿಸ್ತಾರೆ. ಅದರ ಜೊತೆಗೆ ಎಲ್ರಿಗೂ ಕೂಡ ಮುತ್ತೈದೆಯರಿಗೆ ಬಾಗಿನ ಕೊಡಿಸ್ತಾರೆ. ಅಷ್ಟರಲ್ಲಿ ಕೀರ್ತಿ ಬಂದು ಇಲ್ಲಿ ಪೂಜೆ ನಡೀತಿದ್ಯಲ್ಲ, ಉಮಾಮಹೇಶ್ವರಿ ಪೂಜೆ ಎಲ್ಲಿ ಅಂತ ಕೇಳಿದ್ರೆ, ಅಯ್ಯೋ ಈಗ ಬಂದಿದ್ಯಲ್ಲಮ್ಮ ನೀನ್ ಅವ್ರ ಸಂಬಂಧಿಕರ, ಅಯ್ಯೋ ಪೂಜೆ ಆಗೋಯ್ತಮ್ಮ, ಆದ್ರೆ ಮುತ್ತೈದೆ ಬಾಗಿನ ಕೊಡ್ತಿದ್ದಾರೆ, ಆದ್ರೆ ನೀನ್ ಮುತ್ತೈದೆ ಅಲ್ಲ ಅನ್ಸ ಅಲ್ಲ ಅಂತ ಅನ್ಸುತ್ತೆ, ಹೊರಡಮ್ಮ ಅಂತ ಹೇಳ್ತಾರೆ. ಮುತ್ತೈದೆ ಬಾಗಿನ ಕೊಡ್ತಿದಾರ ಎಲ್ಲಿ ಅಂತ ತಿಳ್ಕೊಂಡಿದ್ದೆ ಕೀರ್ತಿ ಮುತ್ತೈದೆ ಬಾಗಿನ ಎಲ್ಲಿ ಕೊಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅಲ್ಲಿಗೆ ಹೋಗ್ತಾಳೆ. ಈ ಕಡೆ ಲಕ್ಷ್ಮಿ ಎಲ್ಲಾ ಮುತ್ತೈದೆಯರಿಗೂ ಕೂಡ ಬಾಗಿನ ಕೊಟ್ಟು ಈ ಕಡೆ ಬಂದ್ರೆ ಲಕ್ಷ್ಮಿ ಸೀರೆ ಉಟ್ಕೊಂಡು ಅಲ್ಲಿ ಕೂತಿರೋದನ್ನ ನೋಡ್ತಾಳೆ. ನೋಡಿದ್ದೆ ಇಲ್ಲಿ ಲಕ್ಷ್ಮಿಗೆ ಶಾಕ್ ಆಗತ್ತೆ. ಯಾಕೆ ಇಲ್ಲಿಗೆ ಬಂದಿದ್ರ ಕೀರ್ತಿ, ದೇವಸ್ಥಾನದಲ್ಲಿ ನಿಮ್ದೇನಿದು ರಂಪಾಟ ಅಂತ ಕೇಳ್ದಿದ್ರೆ ಈ ಕಡೆ ಸೆರಗೊಡ್ಡಿ ಲಕ್ಷ್ಮಿ ಮುಂದೆ ಕುತ್ಕೊಂಡಿದ್ದಾಳೆ ಕೀರ್ತಿ. ದಯವಿಟ್ಟು ನನ್ಗೂ ಕೂಡ ಬಾಗಿನ ಕೊಡು ಲಕ್ಷ್ಮಿ ಅಂತ ಕೇಳ್ತಿದ್ರೆ ಏನಿದು, ಇದು ಮುತ್ತೈದೆ ಮುತ್ತೈದೆ ಕೊಡೆಗೆ ಕೊಡೋ ಬಾಗಿನ ನಿಮ್ಗಲ್ಲ ಕೀರ್ತಿ ಅವ್ರೆ, ನಾನೇನ್ ಕೊಡ್ಲಿ ನಿಮ್ಗೆ ಅಂದಾಗ ಪ್ಲೀಸ್ ನನ್ ವೈಷ್ಣವ್ನ ನನ್ಗೆ ಮುತ್ತೈದೆಯಾಗಿ ಬಾಗಿನ ಕೊಡು, ನನ್ಗೆ ಮುತ್ತೈದೆ ಬಾಗಿನ ಕೊಡು ಲಕ್ಷ್ಮಿ ಅಂತ ಕೇಳ್ತಿದ್ರೆ ಇದೇನಿದು ಹುಚ್ಚಾಟ ಕೀರ್ತಿ ಅವ್ರೆ ಅಂದಾಗ ಹೌದು ಲಕ್ಷ್ಮಿ, ನನ್ಗೆ ವೈಷ್ಣವ್ನ ಕೊಡು, ವೈಷ್ಣವ್ನ ಬಿಟ್ಟು ಬದುಕೋಕ್ಕಾಗಲ್ಲ, ನನ್ ವೈಷ್ಣವ್ನ ನನ್ಗೆ ಬಿಟ್ಕೊಟ್ಬಿಡು ಅಂತ ಕೇಳ್ತಿದ್ದಾರೆ. ಇದರಿಂದ ಲಕ್ಷ್ಮಿಗೆ ಸಿಟ್ಟಾಗತ್ತೆ, ಕೆನ್ನೆಗೆ ರಪ್ಪಂತ ಹೇಳಿ ಬಾರ್ಸೆ ಬಿಡ್ತಾಳೆ ಕೀರ್ತಿಗೆ. ಈ ಕಡೆ ಕೀರ್ತಿಗೆ ಕೋಪ ಬರ್ತದೆ, ಸಿಟ್ಟು ಬರ್ತದೆ. ಆದ್ರೂ ಕೂಡ ಅವಳು ಹುಚ್ಚಿ ತರ ವೈಷ್ಣವ್ನ ಪ್ರೀತಿಸ್ತಿರುವುದರಿಂದ ಮತ್ತೆ ಅಂಗಲಾಚಿ ಬೇಡ್ಕೊತಿದ್ದಾಳೆ, ನನ್ಗೆ ಈ ವೈಷ್ಣವ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ವೈಷ್ಣವ್ ಜೀವ ಕೊಟ್ಬಿಡು ಅಂದಾಗ ಈಗೇನ್ ಬಂದ್ ಕೇಳ್ತಿದ್ರ? ಯಾರು ಕೂಡ ಗಂಡನ ಹೆಂಡತಿ, ಯಾವುದೇ ಹೆಂಡತಿ ಕೂಡ ಗಂಡನ ಮತ್ತೊಬ್ರಿಗೆ ಬಿಟ್ಕೊಡೋ ಮಾತೇ ಇಲ್ಲ, ನಾನು ಕೂಡ ನನ್ನ ಗಂಡನ್ನ ಬಿಟ್ಕೊಡೋದಿಲ್ಲ, ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿದ್ದೀನಿ, ನಿಮ್ಗೆ ಸಾಕಷ್ಟು ಅವಕಾಶ ಇತ್ತು, ನೀವು ವೈಷ್ಣವ್ ಬಿಟ್ಟು ಹೋದ್ರಿ, ಆದ್ರೆ ವೈಷ್ಣವ್ ಜೊತೆ ನಾನು ನೂರಾರು ಜನದ ಮುಂದೆ ಸಪ್ತಪದಿ ತುಳಿದು ಅವ್ರ ಹತ್ರ ತಾಳಿ ಕಟ್ಟಿಸ್ಕೊಂಡು ಅವರ ಶಾಸ್ತ್ರೋಕ್ತವಾಗಿ ಹೆಂಡತಿ ಆಗಿದ್ದೀನಿ ಅಂದಮೇಲೆ ನನ್ನ ಗಂಡನ ನಿಮ್ಗೆ ಬಿಟ್ಕೊಡೋ ಮಾತೇ ಇಲ್ಲ, ಯಾರು ಕೂಡ ತನ್ನ ಗಂಡನ ತ್ಯಾಗ ಮಾಡೋದಿಲ್ಲ, ಅದರಿಂದ ನಾನು ಹೊರ್ತಲ್ಲ ಅಂತ ಹೇಳಿ ಸುಮ್ಮನೆ ವಿನಾಕಾರಣ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲ, ನಾನು ನನ್ನ ವೈಷ್ಣವ್ ಬಿಟ್ಕೊಡಲ್ಲ ಅಂತ ಹೇಳಿ ಲಕ್ಷ್ಮಿ ಹೊರಟ್ಬಿಡ್ತಾಳ. ತಕ್ಷಣ ನಿನ್ಗೆ ಮುತ್ತೈದೆ ಅಂತ ಹೇಳಿದೆ ಅಲ್ವಾ, ಅದು ವೈಷ್ಣಿನ ಮಾಂಗಲ್ಯ ಎಲ್ಲ ಕೂಡ ನಾನ್ ಕೊಟ್ಟಿರೋದು ನನ್ ವೈಷ್ಣ ಜೀವ ಉಳಿಸೋದಕ್ಕೆ ಅಂತ ಕೀರ್ತಿ ಹೇಳೇ ಬಿಡ್ತಾಳೆ. ಹೋಗ್ತಿರೋ ಲಕ್ಷ್ಮಿ ಹಾಗೆ ಸ್ಟನ್ ಆಗಿ ನಿಂತ್ಕೊಂಡ್ಬಿಡ್ತಾಳೆ. ಹೌದು, ನನ್ನ ವೈಷ್ಣ ಜೀವ ಉಳಿಸೋದಕ್ಕೋಸ್ಕರ ನಾನು ತ್ಯಾಗ ಮಾಡಿದ್ದೀನಿ ನನ್ನ ವೈಷ್ಣ ನಿನಗೋಸ್ಕರ ಅಂತ ಹೇಳ್ತಿರೋ ಕೀರ್ತಿ ಮಾತುಗಳು ಲಕ್ಷ್ಮಿಗೆ ನಿಬ್ಬೆರ್ಗಾಕ್ಸ್ಬಿಡತ್ತೆ, ಶಾಕ್ ತರ್ಸತ್ತೆ. ಹಾಗಿದ್ರೆ ಫೈನಲಿ ಕೀರ್ತಿ ಜಾತಕದ ವಿಷಯ ಹೇಳಿದ್ಲು ಬಿಟ್ಲು. ಫೈನಲಿ ತಾನು ತ್ಯಾಗ ಮಾಡಿದ್ದೀನಿ ನನ್ನ ವೈಷ್ಣವ್ ಜೀವ ಉಳಿಸೋದಕ್ಕೋಸ್ಕರ ನಾನು ಅವತ್ತು ವೈಷ್ಣವ್ ಬಿಟ್ಕೊಟ್ಟಿದ್ದು ಅನ್ನೋ ಸತ್ಯನ ಹೇಳ್ಬಿಟ್ಲು. ಆದ್ರೆ ಈ ಸತ್ಯ ಯಾಕೆ ಏನು ಅನ್ನೋ ಹಿಂದಿನ ರಹಸ್ಯನ ತಿಳ್ಕೊಳ್ಳೋ ಪ್ರಯತ್ನವಾಗತ್ತ ಲಕ್ಷ್ಮಿಯಿಂದ? ಏನು ಎಂತು ಅಂತ ಕೇಳ್ತಾಳ. ಫೈನಲಿ ಒಂದು ಸತ್ಯ ರಿವೀಲ್ ಆಯ್ತು, ಕೀರ್ತಿ ಲವ್ವರ್ ಅನ್ನೋದು. ಈಗ ಜಾತಕದ ಸತ್ಯ ಕೂಡ ಮುಕ್ಕಾಲ ಭಾಗ ರಿವೀಲ್ ಆಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಪೂರ್ತಿ ಸತ್ಯ ತಿಳ್ಕೊಂಡು ಇದರಿಂದ ಇರೋ ಎಲ್ಲಾ ಹಿಂದಿನ ರಹಸ್ಯ ತಿಳಿತಾಳ ಲಕ್ಷ್ಮಿ. ಕಾವೇರಿಯವರ ಇದರಿಂದ ಇರೋ ಎಲ್ಲದರ ಮೂಲ ಸೂತ್ರಧಾರಿ ಅನ್ನೋದು ಕೂಡ ಗೊತ್ತಾಗ್ಬಿಡತ್ತ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈ ಸತ್ಯ ಗೊತ್ತಾದ್ರೆ ಲಕ್ಷ್ಮಿಯ ನಿರ್ಧಾರ ಏನಾಗಿರತ್ತ? ವೈಷ್ಣವ್ ಕಾನ್ಸರ್ಟ್ ಮುಗಿಸಿ ಬರೋಕ್ಕೂ ಮುನ್ನ ಇಲ್ಲಿ ಏನೆಲ್ಲ ಆಗಬಹುದು, ಇದೆಲ್ಲವನ್ನ ಕೂಡ ನೋಡ್ಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.